ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ರೀಲ್ಸ್ ಕೇಸ್ನಿಂದ ಜೈಲಿನಿಂದ ಹೊರಬಂದ Vinay ಹಾಗೂ Rajath. ಮಚ್ಚು ಹಿಡಿದು ರೀಲ್ಸ್ ಮಾಡಿದ ಪ್ರಕರಣದಲ್ಲಿ ಬಿಗ್ ಬಾಸ್ ಮಾಜಿ ಸ್ಪರ್ಧಿಗಳಾದ Rajath ಹಾಗೂ vinay gowda ಜೈಲು ಸೇರಿದ್ರು. ಈಗ ನ್ಯಾಯಾಲಯ ಅವರಿಗೆ ಜಾಮೀನು ನೀಡಿದೆ. ಈ ಬೆನ್ನಲ್ಲೇ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಿಂದ Rajath ಹಾಗೂ Vinay ರಿಲೀಸ್ ಆಗಿದ್ದಾರೆ. ಕೋರ್ಟ್ ನಿನ್ನೆ ಮಧ್ಯಾಹ್ನವೇ ಇಬ್ಬರಿಗೂ ಜಾಮೀನು ನೀಡಿತ್ತು. ಆದ್ರೆ ಕೋರ್ಟಿನಿಂದ ಆದೇಶ ಪ್ರತಿ ತಡವಾಗಿ ಜೈಲು ಅಧಿಕಾರಿಗಳ ಕೈ ಸೇರಿದ್ರಿಂದ ಇವರು ಒಂದು ದಿನ ಹೆಚ್ಚುವರಿಯಾಗಿ ಜೈಲಿನಲ್ಲೇ ಕಾಲ ಕಳೆಯುವಂತಾಗಿತ್ತು.
ನಿಮಗೆ ಎಲ್ಲ ಗೊತ್ತಲ್ಲ.
ಅಲ್ಲ, ಇನ್ಸಿಡೆಂಟು
ಇನ್ಸಿಡೆಂಟ್ ಆಯ್ತು, ಇವಾಗ ಬಿಡುಗಡೆ ಆಗಿದ್ದೀರಿ, ಏನ್ ಹೇಳ್ತೀರಿ ಸರ್?
ಮಾತಾಡೋಣ ಸರ್, ಎಲ್ಲರೂ ಸೇರಿಕೊಂಡು ಒಂದ್ಸಲಿ ಸಿಕ್ಕಿ ಕ್ಲೀನಾಗಿ ಏನೇನಿದೆ ಎಲ್ಲ ಮಾತಾಡೋಣ. Thank you. But ಎಲ್ಲರೂ ತುಂಬ ಖುಷಿ ಆಯಿತು, ತುಂಬ ಸಪೋರ್ಟ್ ಮಾಡಿದ್ದೀರಾ. Thank you so much. ಮಾತಾಡೋಣ, ಎಲ್ಲ ಸಿಕ್ಬಿಟ್ಟು ಮಾತಾಡೋಣ. ನಿಮಗೆ ಎಲ್ಲ ಗೊತ್ತಲ್ಲ.
ಅಲ್ಲ, ಇನ್ಸಿಡೆಂಟು
ಇನ್ಸಿಡೆಂಟ್ ಆಯ್ತು, ಇವಾಗ ಬಿಡುಗಡೆ ಆಗಿದ್ದೀರಿ, ಏನ್ ಹೇಳ್ತೀರಿ ಸರ್?
ಮಾತಾಡೋಣ ಸರ್, ಎಲ್ಲರೂ ಸೇರಿಕೊಂಡು ಒಂದ್ಸಲಿ ಸಿಕ್ಕಿ ಕ್ಲೀನಾಗಿ ಏನೇನಿದೆ ಎಲ್ಲ ಮಾತಾಡೋಣ. Thank you. But ಎಲ್ಲರೂ ತುಂಬ ಖುಷಿ ಆಯಿತು, ತುಂಬ ಸಪೋರ್ಟ್ ಮಾಡಿದ್ದೀರಾ. Thank you so much. ಮಾತಾಡೋಣ, ಎಲ್ಲ ಸಿಕ್ಬಿಟ್ಟು ಮಾತಾಡೋಣ. ನಿಮಗೆ ಎಲ್ಲ ಗೊತ್ತಲ್ಲ.
ಅಲ್ಲ, ಇನ್ಸಿಡೆಂಟು
ಇನ್ಸಿಡೆಂಟ್ ಆಯ್ತು, ಇವಾಗ ಬಿಡುಗಡೆ ಆಗಿದ್ದೀರಿ, ಏನ್ ಹೇಳ್ತೀರಿ ಸರ್?
ಮಾತಾಡೋಣ ಸರ್, ಎಲ್ಲರೂ ಸೇರಿಕೊಂಡು ಒಂದ್ಸಲಿ ಸಿಕ್ಕಿ ಕ್ಲೀನಾಗಿ ಏನೇನಿದೆ ಎಲ್ಲ ಮಾತಾಡೋಣ. Thank you. But ಎಲ್ಲರೂ ತುಂಬ ಖುಷಿ ಆಯಿತು, ತುಂಬ ಸಪೋರ್ಟ್ ಮಾಡಿದ್ದೀರಾ. Thank you so much. ಮಾತಾಡೋಣ, ಎಲ್ಲ ಸಿಕ್ಬಿಟ್ಟು ಮಾತಾಡೋಣ. ನಿಮಗೆ ಎಲ್ಲ ಗೊತ್ತಲ್ಲ.
ಅಲ್ಲ, ಇನ್ಸಿಡೆಂಟು
ಇನ್ಸಿಡೆಂಟ್ ಆಯ್ತು, ಇವಾಗ ಬಿಡುಗಡೆ ಆಗಿದ್ದೀರಿ, ಏನ್ ಹೇಳ್ತೀರಿ ಸರ್?
ಮಾತಾಡೋಣ ಸರ್, ಎಲ್ಲರೂ ಸೇರಿಕೊಂಡು ಒಂದ್ಸಲಿ ಸಿಕ್ಕಿ ಕ್ಲೀನಾಗಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.